ಸರ್, ರಶೀದ್ ಅಕ್ಕಿ ಸರ್ ಮಾತಾಡ್. ಸರ್ ನಮಸ್ಕಾರ, AAP KI AWAAZ ಸುದ್ದಿವಾಹಿನಿಯಿಂದ ಮಾತಾಡ್ತಾ ಇದ್ದೀವಿ.
ಹಾಂ, ನಮಸ್ತೆ ಸರ್, ಹೇಳಿ.
ನಮ್ಮ ಹೆಸರು ಹೇಳಿ ಸರ್.
ಶಶಿಕುಮಾರ್ ಮಂಜಪ್ಪ ಭೋಸ್ಲೆ ಸರ್.
70ನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಬಸ್ಸಿಗೆ ಅಲಂಕಾರ ಮಾಡಿದ್ರಿ.
ಹೌದು ಹೌದು ಸರ್.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ ಈ ತರ ನೀವು?
ಇದು ನಂದು ನಾನು ಕರ್ತವ್ಯಕ್ಕೆ ಸರ್ ಈಗ 10ನೇ ವರ್ಷ ಸರ್. ನಾನು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರೋದು ಈಗ 6ನೇ ವರ್ಷ ಸರ್ ಇದು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಹಿರೇಕೆರೂರು ಘಟಕದ ಕನ್ನಡ ಪ್ರೇಮಿ ಚಾಲಕರಾದ ಶ್ರೀ ಶಶಿಕುಮಾರ್ ಅವರು ತಮ್ಮ ವೈಯಕ್ತಿಕ ಖರ್ಚಿನಲ್ಲಿ ಬಸ್ಸನ್ನ ಸಂಪೂರ್ಣವಾಗಿ ಕನ್ನಡಮಯವಾಗಿಸಿದ್ದಾರೆ. ನವೆಂಬರ್ ತಿಂಗಳು ಪೂರ್ತಿ ತಮ್ಮ ಶೆಡ್ಯೂಲ್ನಲ್ಲಿನ ಪ್ರಯಾಣಗಳ ಮೂಲಕ ಅವರು ಕನ್ನಡ ಅಕ್ಷರಗಳು, ಕನ್ನಡ ನದಿಗಳು ಮತ್ತು ಕನ್ನಡ ಕವಿಗಳ ಕುರಿತು ಅಲಂಕಾರ ಮಾಡಿಸಿದ ಬಸ್ ಮೂಲಕ ಕನ್ನಡ ಪ್ರಚಾರ ಮತ್ತು ಜಾಗೃತಿ ಮೂಡಿಸುವ ಮಹತ್ತಾದ ಕಾರ್ಯವನ್ನ ಮುಂದುವರೆಸಿದ್ದಾರೆ. ಈ ವರ್ಷ 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ವಿಶೇಷ ಅಲಂಕಾರಗೊಂಡ ಬಸ್ ಇಂದು ಬೆಳಗ್ಗೆ ಹಿರೇಕೆರೂರು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಸೌದತ್ತಿ ರೇಣುಕಾ ಯಲ್ಲಮ್ಮ ದೇವಿ ದರ್ಶನಕ್ಕಾಗಿ ವಿಶೇಷ ಮಾರ್ಗದಲ್ಲಿ ಪ್ರಯಾಣ ಆರಂಭಿಸಿದೆ. ಈ ಸಂದರ್ಭದಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಹಿರೇಕೆರೂರು ಘಟಕಕ್ಕೆ 4 ಪ್ರಶಸ್ತಿಗಳು ದೊರೆತಿದ್ದು, ಘಟಕದ ವ್ಯವಸ್ಥಾಪಕರಾದ ಶ್ರೀ ಮಂಜುನಾಥ ಅವರನ್ನ ಶಾಸಕರು UB Banakar, CPI Manjunatha Pandit, depot manager ಮತ್ತು ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಗಿರೀಶ್ ಬಾರ್ಕಿ ಸೇರಿದಂತೆ ವಿವಿಧ ಕನ್ನಡ ಅಭಿಮಾನಿ ಸಂಘಟನೆಗಳು ಹಾಗೂ ಸಾಮಾಜಿಕ ಮುಖಂಡರು ಗೌರವಿಸಿದರು. ಚಾಲಕರಾದ ಶಶಿಕುಮಾರ್ ಮತ್ತು ಜಾವೀದ್ ಕುಪ್ಪೆಲೂರು ಅವರಿಗೂ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿ ರಶೀದ್ ಅಕ್ಕಿ ಅವರು ಚಾಲಕರಾದ ಶಶಿಕುಮಾರ್ ಅವರೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಹಿರೇಕೆರೂರು ಇಂದ ರಶೀದ್ ಅಕ್ಕಿ ಅವರ ವರದಿ.
ಸರ್, AAP KI AWAAZ ಸುದ್ದಿವಾಹಿನಿಯಿಂದ ಮಾತಾಡ್ತಾ ಇದ್ದೀವಿ.
ಹಾಂ, ನಮಸ್ತೆ ಸರ್, ಹೇಳಿ.
ನಮ್ಮ ಹೆಸರು ಹೇಳಿ ಸರ್.
ಶಶಿಕುಮಾರ್ ಮಂಜಪ್ಪ ಭೋಸ್ಲೆ ಸರ್.
70ನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಬಸ್ಸಿಗೆ ಅಲಂಕಾರ ಮಾಡಿದ್ರಿ.
ಹೌದು ಹೌದು ಸರ್.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ ಈ ತರ ನೀವು?
ಇದು ನಂದು ನಾನು ಕರ್ತವ್ಯಕ್ಕೆ ಸರ್ ಈಗ 10ನೇ ವರ್ಷ ಸರ್. ನಾನು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರೋದು ಈಗ 6ನೇ ವರ್ಷ ಸರ್ ಇದು.
ಈಗ ಪ್ರತಿ ವರ್ಷ ಮಾಡ್ತೀರಾ ನೀವು ಇದೇ ತರ?
ಹೌದು ಹೌದು ಸರ್, ಪ್ರತಿ ವರ್ಷ ನಾ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಬಸ್ಸಿಗೆ ಒಂದು ಅಲಂಕಾರ ಮಾಡಿ ಒಂದು ಕನ್ನಡ ನಾಡು ನುಡಿಯ ಬಗ್ಗೆ ಒಂದು ವಿವರಣೆ ಜನರಲ್ಲಿ ಮೂಡಲಿ ಅಂತ ಒಂದು 6 ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೀನಿ.
ಈ ಬಾರಿ ವಿಶೇಷ ಏನೇನು ಮಾಡಿರಿ ಇದ್ರಾಗ?
ಈ ವರ್ಷ ಒಂದು ಪ್ರತಿ ವರ್ಷವೂ ಒಂದೊಂದು ಜಿಲ್ಲೆಯ ವಿಶೇಷ ಇದೆ ಸರ್. ಈ ವರ್ಷ ಬೆಳಗಾವಿ ಜಿಲ್ಲಾ ವಿಶೇಷತೆ ಮಾಡೀನಿ ರೀ. ಅಂದರೆ ಬೆಳಗಾವಿಯಲ್ಲಿ ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ನಮ್ಮ ಆಮೇಲೆ ಇದು ಬೆಳಗಾವಿ ಜಿಲ್ಲೆಯ ವಿಶೇಷತೆ ಒಂದು, ಹಾಗೂ ನಮ್ಮ ಕರ್ನಾಟಕವನ್ನು ಆಳಿದ ರಾಜ ಮನೆತನಗಳ ವಿವರಣೆ, ಶಾತವಾಹನರು, ಕದಂಬರು, ಮೌರ್ಯರು, ಆ ವಂಶದ ಸ್ಥಾಪಕ ಯಾರು, ಎಷ್ಟನೇ ಇಸ್ವಿಯಲ್ಲಿ ವಂಶ ಸ್ಥಾಪನೆ ಆಯಿತು, ಆ ರಾಜ ಲಾಂಛನ ಎಲ್ಲವೂ ಒಂದು ಬಸ್ನಲ್ಲಿ ವಿವರಣೆ ಇದೆ ಸರ್.
ಸರ್, ಇದು ಟೋಟಲ್ ಎಷ್ಟು ದಿನ ಮಾಡ್ತೀರಿ ತಯಾರಿ, ಎಷ್ಟು ದಿನ ಆಗುತ್ತೆ ಮಾಡಕ್ಕೆ ಇದು?
ಇದು ನನ್ನ ಬಿಡುವಿನ ವೇಳೆಯಲ್ಲಿ ಸರ್, ಈಗ ನನ್ನ ಒಂದು ವಾರದ ರಜೆ ಇದ್ದಾಗ, ಆಮೇಲೆ ಮನೆಯಲ್ಲಿ ನನ್ನ ಕುಟುಂಬ ಆಯಿತು, ಅವರು ಎಲ್ಲ ಇದಕ್ಕೆ ಬೆಂಬಲವಾಗಿ ನಿಂತ್ಕೊಂತಾರೆ.
ಹಾಂ ಹಾಂ
ನನ್ನ ಫ್ರೀ ಡೇ, ನನ್ನ ಒಂದು ಬಿಡುವಿನ ವೇಳೆಯಲ್ಲಿ ಎಲ್ಲ ಈ ರೀತಿ ತಯಾರಿ ಮಾಡ್ಕೊಂಡು 2 ದಿನ ಗಾಡಿ ನಿಲ್ಸ್ಕೊಂಡು ಈಗ ಇದು ಗಾಡಿ ಒಂದು ಅಲಂಕಾರ ಮಾಡಲಿಕ್ಕೆ 2 ದಿನ ಸಮಯ ಹೋಗುತ್ತೆ ಸರ್.
2 ದಿನ ಸಮಯ ಹೋಗುತ್ತೆ ಏನು ಸರ್?
ಹೌದು ಸರ್.
ಈಗ ಏನು ಹೇಳ್ತಾರೆ ಪ್ಯಾಸೆಂಜರ್ ಎಲ್ಲ ಇವತ್ತು ಏನು ಹೇಳ್ತಾ ಇದ್ದಾರೆ ನೋಡಿ?
ಭಾಳ ಖುಷಿ ಆಗಿದೆ ಸರ್. ಈ ಒಂದು ನಮ್ಮನ್ನು ಬಸ್ ಹತ್ತಿದರೆ ಸಾಕು, ಭಾಳ ಒಂಥರ ಮುಖದಲ್ಲಿ ಒಂದು ಈ ರೀತಿ ಬಸ್ ಎಲ್ಲೂ ನೋಡಿಲ್ಲ ಅಂತ ಒಂದು ಭಾವನೆ ಬರುತ್ತೆ. ಆಮೇಲೆ ನಮ್ಮ ಬಸ್ನಲ್ಲಿ ಬರೀ ಕೇವಲ ಈ ಬೆಳಗಾವಿ ಜಿಲ್ಲೆ ವಿಶೇಷತೆ ಅಲ್ಲ ಸರ, ನಮ್ಮ ಕರ್ನಾಟಕದಲ್ಲಿ 31 ಜಿಲ್ಲೆಯಲ್ಲಿ ಆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹಳ್ಳಿಗಳ ಸಂಖ್ಯೆ, ಪ್ರೇಕ್ಷಣೀಯ ಸ್ಥಳಗಳು, ನದಿಗಳು ಏನು, ಖನಿಜ ಸಂಪನ್ಮೂಲಗಳು ಯಾವುವು, ಹಾಗೂ ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ ಅಂಚೆ ಸಂಖ್ಯೆ, ದೂರವಾಣಿ ಸಂಖ್ಯೆ, ಬಸ್ ಸ್ಟ್ಯಾಂಡ್ ದೂರವಾಣಿ ಸಂಖ್ಯೆ ಹಾಗೂ ಎಷ್ಟು ಹಳ್ಳಿಗಳಿದಾವೆ ಇದು ಮಾಹಿತಿ, ಕನ್ನಡ ಪುಸ್ತಕ, ಕುಡಿಯುವ ನೀರು, ಸಿಹಿ ವಿತರಣೆ, ಆಮೇಲೆ ಪ್ರತಿಯೊಂದು ಕವಿ ಕಾವ್ಯ ಪರಿಚಯ ಪ್ರತಿಯೊಂದು ಈ ಬಸ್ನಲ್ಲಿ ನಾವು ನೋಡ್ಬೋದು ಸರ್.
ಹಾಂ ಹಾಂ ಹ್ಞೂ ಹ್ಞೂ ಹೌದು ಹೌದು ಸರ್, ಈಗ ಎಲ್ಲಿ ಹೋಗಿದ್ರಿ? ಇಲ್ಲ ಯಾವ ರೂಟ್ ಹೋಗಿದೆ ಗಾಡಿ ನಿಮ್ಮದು ಈಗ?
ಇವತ್ತು ನಾನು ಈ ಸರಿ ಒಂದು ಸವದತ್ತಿ ರೇಣುಕಾ ಯಲ್ಲಮ್ಮ ದೇವಿ ಕ್ಷೇತ್ರ ಅಂತ ಮಾಡಿದ್ದಾರೆ. ಪ್ರತಿ ವರ್ಷವೂ ಒಂದು ಸರ್ವಜ್ಞ ನಾಡು ಹಿರೇಕೆರೂರಿನಿಂದ ಶ್ರೀ ಕ್ಷೇತ್ರ ಸವದತ್ತಿ ರೇಣುಕಾ ದೇವಿಯ ದರ್ಶನ ಅಂತ ಒಂದು ಆ ಒಂದು ಇದ್ರ ಮೇಲೆ ಕರ್ನಾಟಕ ರತ್ನ ಎಂಬ ಒಂದು ಹೆಸರಿಟ್ಟು ಈ ಥರ ರೀತಿ ಓಡಿಸ್ತಾ ಇದ್ದೀವಿ ಸರ್ ಈ ವರ್ಷ.
ಹೌದು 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 ಸರ್, ಈಗ ಚೆನ್ನಾಗಿ ಚೆನ್ನಾಗಿ ಮಾಡಿದಿರಿ ಸರ್.
ಹಾಂ
ಈಗ ಇಷ್ಟೆಲ್ಲ ನಿಮಗೆ ಡಿಪೋ ಮ್ಯಾನೇಜರ್ ಆಗಲಿ ಮತ್ತು ಎಲ್ಲ ನಿಮ್ಮ ಸಿಬ್ಬಂದಿ ಎಲ್ಲರೂ ಇದು ಸಪೋರ್ಟ್ ಮಾಡ್ತಾರೆ.
ಹಾಂ ರೀ. ಸಹಕಾರ ಇದ್ದಾರೆ ಸರ್, ಸಹಕಾರ ಇದ್ದಾರೆ ಸರ್. ಮೇನಾಗಿ ನಾನು ಮೊದಲನೇದಾಗಿ ನಮ್ಮ ಕುಟುಂಬ ಆಯಿತು, ಆಮೇಲೆ ನನ್ನ ಸಹೋದ್ಯೋಗಿ ಚಾಲಕರಾಗಿರ್ಬೋದು, ಮುಖ್ಯವಾಗಿ ನನ್ನ ತಾಂತ್ರಿಕ ನಮ್ಮ ಘಟಕದ ಎಲ್ಲ ತಾಂತ್ರಿಕ ಸಿಬ್ಬಂದಿಗಳು ಸರ್.
ಹ್ಞೂ ಹ್ಞೂ
ಈ ಎಲ್ಲ ಒಂದು ತಯಾರಿ ಮಾಡಬೇಕಾದ್ರೆ ಅವರೊಂದು ಸಾಧ್ಯ, ಹಾಗೂ ನನ್ನ ಸ್ನೇಹಿತರು, ಬಾಲ್ಯದ ಸ್ನೇಹಿತರು, ನನ್ನ ತಾಂತ್ರಿಕ ಸಿಬ್ಬಂದಿಗಳು, ನಮ್ಮ ಸಹೋದ್ಯೋಗಿ ಹಾಗೂ ನನ್ನ ಕುಟುಂಬ, ಹಾಗೆ ನನ್ನ ಎಲ್ಲ ಮೇಲಾಧಿಕಾರಿಗಳ ಒಂದು ಇದರಿಂದನೇ ಈ ರೀತಿ ಆಗ್ತಾ ಇರೋದು ಸರ್.
ಹ್ಞೂ ಹ್ಞೂ
ಪ್ರತಿ ವರ್ಷವೂ ಒಂದೊಂದು ವಿಶೇಷತೆಯೊಂದಿಗೆ ಬರ್ತಾ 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 ವರ್ಷಕ್ಕಿಂತ ವರ್ಷ ಚೆನ್ನಾಗಿ ಆಗ್ತಾಯಿದೆ ಸರ್.
ಹೌದು ಹೌದು ಸರ್. ಸರ್, ಈಗ ನಿಮ್ಮ ಸ್ವಂತ ಖರ್ಚದಲ್ಲಿ ಮಾಡಿದಿರಿ?
ಹಾಂ ಸರ್. ಹೌದು ಸರ್. ಅಂದರೆ ಇದು ಹೆಂಗಿದೆ ಅಂದರೆ ಸರ್, ಪ್ರತಿ ವರ್ಷ ದಿನ ಬರ್ತಕ್ಕಂಥ ನನ್ನ ಒಂದು ಪ್ರೋತ್ಸಾಹ ಧನ ಬರುತ್ತೆ ಸರ್ ನನಗೆ. ಈಗ ಆದಾಯದ ಮೇಲೆ ಪ್ರೋತ್ಸಾಹ ಧನ ನೀಡ್ತಾರೆ, ಅದರಲ್ಲಿ ಒಂದು ಅರ್ಧ ಭಾಗವನ್ನು ನಾನು ಕನ್ನಡ ಹುಂಡಿ ಅಂತ ಇಟ್ಟು, ಆಮೇಲೆ ಅಕ್ಟೋಬರ್ ತಿಂಗಳ ಒಂದು ವೇತನವನ್ನು ವ್ಯಯ ಮಾಡಿ ಮಾಡ್ತೇನೆ ಸರ್.
ಹಾಂ ಹ್ಞೂ ಹ್ಞೂ ಸರಿ ಸರ್. ಸರ್, ಈಗ ಇವತ್ತು ಎಲ್ಲರ ಶಾಸಕರು ಬಂದಿದ್ದರು, ಎಲ್ಲ ಸಿಬ್ಬಂದಿ ಬಂದಿದ್ದರು, ಎಲ್ಲ ಕನ್ನಡ ಸಂಘಟನೆ ಜನ ಬಂದಿದ್ದರು. ಏನು ಹೇಳಿದ್ರು ಸರ್ ಎಲ್ಲರಿಗೆ ಇವತ್ತು ನೋಡಿ?
ಹೌದು ಸರ್. ಭಾಳ ಖುಷಿ ಆಯ್ತು ಸರ್. ಎಲ್ಲರೂ ನಮ್ಮ ವಾಹನವನ್ನು ನೋಡಿ ಭಾಳ ಖುಷಿ ವ್ಯಕ್ತಪಡಿಸ್ತಾರೆ. ಕನ್ನಡಾಭಿಮಾನ, ಕನ್ನಡ ನಾಡು ನುಡಿಯ ಬಗ್ಗೆ ಒಂದು ನಮ್ಮ ಹತ್ತಿದ್ರೆ ನಮ್ಮ ವಾಹನದಲ್ಲಿ ಒಂದು ಕನ್ನಡಾಭಿಮಾನ ಮೂಡುತ್ತೆ. ಆ ರೀತಿ ಎಲ್ಲ ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ ಹೌದು ಸರ್. ಎಷ್ಟು ದಿನ ಈ ಥರ ಇಡ್ತೀರಿ ನೀವು ಈಗ ಅಲಂಕಾರ?
ಇದು ನಮ್ಮ ಘಟಕದ ಒಂದು 20ರಿಂದ 25 ಮಟ್ಟ ಇರುತ್ತೆ ಸರ್. ಅಂದರೆ ನಮ್ಮ ಘಟಕದ ಎಲ್ಲ ಒಂದು ದೂರ ಮಾರ್ಗಗಳು ಅಷ್ಟು ಪ್ರತಿಯೊಂದು ಅಡ್ಡಾಡ್ತೀವಿ ಸರ್. ಬಾಗಲಕೋಟೆ, ಬಿಜಾಪುರ, ಬೆಂಗಳೂರು, ಮೈಸೂರು, ಉಜ್ಜಿನಿ, ಚಿಕ್ಕಮಗಳೂರು, ಪ್ರತಿಯೊಂದು ಧರ್ಮಸ್ಥಳ ಎಲ್ಲ ಮಾರ್ಗಗಳಲ್ಲೂ ಅಡ್ಡಾಡಿದ ಮೇಲೆ ಇದು ತೆಗಿತೀವಿ ಸರ್.
ಹ್ಞೂ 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 ಈಗ ಏನು ಬಯಸ್ತೀರಿ ಎಲ್ಲ ಜನರಿಗೆ, ನಿಮ್ಮ ಚಾಲಕರಿಗೆ ಮತ್ತು ನಿಮ್ಮ ಇವ್ರಿಗೆ ಏನು ಬಯಸ್ತೀರಿ?
ಎಲ್ರಿಗೂ ಒಂದು 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯ ತಿಳಿಸ್ತೀವಿ ಸರ್. ನಮ್ಮ ನಾಡು ನುಡಿಯ ಬಗ್ಗೆ ಒಂದು ಗೌರವ ಇರಲಿ. ಇವತ್ತಿನ ದಿನ ಏನಾಗೈತೆ ಅಂದ್ರೆ ಸರ, ಕನ್ನಡ ಬಗ್ಗೆ ಒಂದು ಸ್ಥಾನಮಾನ ಕೊಡ್ರಿ ಅಂತ ನಾವು ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಬಂದೈತೆ, ಹೌದ್ರಾ?
ಹೌದೌದು.
ಬೇರೆ ಭಾಷೆನ ಪ್ರೀತಿಸೋಣ, ಆದರೆ ಜೊತೆಗೆ ನಮ್ಮ ಭಾಷೆಗೆ ಒಂದು ಒಳ್ಳೆಯ ಗೌರವ ನೀಡುತ್ತಾ ನಮ್ಮ ನಾಡು ನುಡಿಯ ಬಗ್ಗೆ ಒಂದು ಒಳ್ಳೆಯ ಗೌರವ ಇರಲಿ ಅಂತ ನಾನು ಹೇಳ್ತಾ, ಕನ್ನಡ ನಾಡನ್ನು ನುಡಿಯನ್ನು ಪ್ರೀತಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಒಂದು ಈ ರೀತಿ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಹೇಳಿ ಸರ್, ತಮ್ಮ ಹೆಸರು.
Shashikumar Manjappa Bhosle sir.
Okay sir, thank you. ಒಂದು.